ಕಣ್ಣುಗಳ ಸುತ್ತ ಆಕರ್ಷಕ ಕೆಂಪು ಬಣ್ಣವಿರುವ ಓ ಮುದ್ದು ಹಕ್ಕಿಯೇ, ನೀನು ಯಾರು? ನಿನ್ನ ಹೆಸರೇನು? ಏನು ಹೇಳಿದೆ? ಟಿಟ್ಟಿಭವ, ಟಿಟ್ಟಿಭ. ಇಲ್ಲಿ ಕೆರೆಯ ದಡದಲ್ಲಿ ಒಂಟಿ ಕಾಲಿನಲ್ಲಿ ನಿಂತು ಏನ್ ಮಾಡ್ತಾ ಇರುವೆ? ತಪಸ್ಸು ಮಾಡ್ತಿದ್ದೀಯಾ? ಹುಳ ಉಪ್ಪಟೆ ಹುಡುಕ್ತಾ ಇದ್ದೀಯಾ? ಓ ನಿನ್ನ ಮೊಟ್ಟೆಗಳು! ಅಬ್ಬಾ, ಏನು ಜಾಣತನ! ಸುತ್ತಮುತ್ತ ಇರುವ ಕಸ ಕಡ್ಡಿಗಳಿಗೂ ಮೊಟ್ಟೆಯದೇ ಬಣ್ಣ. ಸುಲಭವಾಗಿ ಹ ಕಂಡುಹಿಡಿಯುವುದು ಸಾಧ್ಯವೇ ಇಲ್ಲ. ಜಾಣ ಟಿಟ್ಟಿಬ. ಪ್ರೀತಿಯ ಮಕ್ಕಳೇ, ಈಗ ಒಂದು ಕತೆ ಕೇಳೋಣ ಅಲ್ವಾ? ಹತ್ತಾರು ಕುಟುಂಬಗಳು ವಾಸವಾಗಿದ್ದ ಒಂದು ಚಂದದ ಊರು ಗಜೇಂದ್ರಪುರ. ಈ ಊರಿನಲ್ಲಿ ಒಬ್ಬ ಬಾಲಕ, ಅವನ ಹೆಸರು ಆನಂದ, ಅವನ ತಂಗಿ ಹೆಸರು ಪಲ್ಲವಿ. ಆನಂದ ಮತ್ತು ಪಲ್ಲವಿ ಆ ಊರಿನ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದ ಮಕ್ಕಳು. ಎಂಟು ಹತ್ತು ವರ್ಷದ ಮಕ್ಕಳು ಇವರು, ಆಯಿತಾ? ಅವರು ಶಾಲೆಯಿಂದ ಬಂದ ತಕ್ಷಣ, ಹಳ್ಳಿ ಅಲ್ವಾ, ಗುಡ್ಡ ಬಯಲು ಹೀಗೆ ನಡ್ಕೊಂಡು ಬರಬೇಕು ಶಾಲೆಯಿಂದ. ಸಂಜೆ ಹೊತ್ತು ಮನೆಗೆ ಬಂದ ತಕ್ಷಣ ಅಮ್ಮ ಏನು ಉಪಹಾರ ಮಾಡಿ ಕೊಡ್ತಾರೆ ಅದನ್ನು ತಿಂದ ತಕ್ಷಣ ಒಂದೇ ಓಟ, ಎಲ್ಲಿಗೆ ಹೇಳಿ? ಆಟ ಆಡುವುದಕ್ಕೆ. ಮತ್ತು ಗದ್ದೆ, ಬಯಲು, ಗುಡ್ಡ, ಬೆಟ್ಟ ಹೀಗೆ ಸುತ್ತೋದೇ ಸುತ್ತೋದು. ಮತ್ತು ಅವರ ಮನೆ ಹತ್ತಿರವೇ ಹೊಳೆ ಹರಿತಾ ಇತ್ತು, ಕೆರೆ ಇತ್ತು. ಮತ್ತು ಸ್ವಲ್ಪ ಮಳೆ ಬಂದರೆ ಸಾಕು, ಈ ಗುಡ್ಡ ಕಾಡು ಅಲ್ಲೆಲ್ಲ ಹಸುರೇ ಹಸುರು, ಹಾಗೆ ತುಂಬ ಚಂದ. ಈ ಮಕ್ಕಳು ಏನು ಗೊತ್ತಾ, ಹೀಗೆ ಓಡಿ ಆಟ ಆಡಲಿಕ್ಕೆ ಹೋಗುವಾಗ ಅವರ ಗೆಳೆಯರು ಸೇರಿಕೊಳ್ತಾರೆ. ಮತ್ತು ಮನೆಗೆ ಬಂದಾಗ ತುಂಬ ತಡವಾದರೆ ಅಮ್ಮನ ಕೈಯಿಂದ ಬೈಗಳು ತಿನ್ನಬೇಕಾಗ್ತದೆ, ಹೌದಲ್ವ? ಇರಲಿ. ಆದರೆ ನಮ್ಮ ಈ ಪಲ್ಲವಿ ಮತ್ತು ಆನಂದ ತಡ ಮಾಡುವುದಿಲ್ಲ, ಬೇಗ ಮನೆಗೆ ಬರ್ತಾರೆ. ಹೀಗೆ ಅವರು ಗದ್ದೆ ಬಯಲು ಸುತ್ತಾಡ್ತಾ ಇರುವಾಗ ಎಂತ ಗೊತ್ತಾ, ಒಂದು ಚಂದದ ಹಕ್ಕಿ ನೋಡ್ತಾರೆ. ಅವ್ರಿಗೆ ಯಾವಾಗಲೂ ಕಾಣಲಿಕ್ಕೆ ಸಿಗ್ತದೆ. ಆ ನಾನು ಹೇಳಲಿಕ್ಕೆ ಮರ್ತೇ ಬಿಟ್ಟೆ, ಈ ಆನಂದನಿಗೆ ಹಕ್ಕಿಗಳನ್ನು ನೋಡುವುದು ಅಂದರೆ ಬಹಳ ಇಷ್ಟ. ಈ ಹಕ್ಕಿಗಳು ಯಾವ ಆಕಾರದಲ್ಲಿ ಇರ್ತವೆ, ಎಷ್ಟು ದೊಡ್ಡ ಇರ್ತವೆ, ಬಣ್ಣ ಏನಿರ್ತದೆ, ಯಾವ ರೀತಿ ಕೂಗುತ್ತೆ, ಇದನ್ನೆಲ್ಲ ಕೇಳಲಿಕ್ಕೆ ಅವನಿಗೆ ಬಹಳ ಇಷ್ಟ. ಹಾಗೆ ಅವನೇನು ಮಾಡೋದು ಅಂತ ಹೇಳಿದ್ರೆ, ಅವನ್ನೆಲ್ಲ ತಂಗಿಗೆ ತೋರಿಸೋದು, ಸ್ನೇಹಿತರಿಗೆ ತೋರಿಸೋದು, ಹೀಗೆ ಅವರಿಗೆ ಪಕ್ಷಿಗಳನ್ನು ಗುರುತಿಸುವುದಕ್ಕೆ ಅವರಿಗೆ ತುಂಬ ಇಷ್ಟ, ಅದನ್ನು ಕಲ್ತ್ಕೊಂಡ್ಬಿಟ್ಟಿದ್ರು. ಇವಾಗ ಏನು ಅಂತ ಹೇಳಿದ್ರೆ, ಹೆಚ್ಚಾಗಿ ಅವರು ಒಂದು ಹಕ್ಕಿ ನೋಡ್ತಾ ಇದ್ರು. ಕಾಗೆ ಗುಬ್ಬಿ ಬಿಡಿ ಅದೆಲ್ಲ ನೋಡ್ತಾ ಇದ್ರು ಯಾವಾಗಲೂ, ಮೈನಾ ಎಲ್ಲ. ಇವಾಗ ನಾನು ಹೇಳ್ತಾ ಇರೋದು ಒಂದು ಹಕ್ಕಿ, ಅದರ ಹೆಸರು ಟಿಟ್ಟಿಬಾ ಅಂತೇಳಿ. ಟಿಟ್ಟಿಬಾ ಕೇಳಿದ್ದೀರಾ ನೀವು? ಈ ಟಿಟ್ಟಿಬಾ ಹಕ್ಕಿ ಹೇಗೆ ಇರ್ತದೆ ಅಂತ ಹೇಳಿದ್ರೆ, ಅದಕ್ಕೆ ಉದ್ದವಾದ ಎರಡು ಹಳದಿ ಕಾಲುಗಳು, ಆಮೇಲೆ ಹೊಟ್ಟೆ ಏನು ಗೊತ್ತಾ, ಬಿಳಿ ಬಣ್ಣ, ಬೆನ್ನು ಕಂದು ಬಣ್ಣ. ಹಾಗೆ ಆ ಬಿಳಿ ಬಣ್ಣ ಹೊಟ್ಟೆಯಿಂದ ಹೀಗೆ ಹೋಗಿ ತಲೆವರೆಗೂ ಸಣ್ಣಕ್ಕೆ ಒಂದು ಏನು ಹೇಳ್ತೇವೆ ನಾವು, ಒಂದು ಗೆರೆ ಎಳೆದ ಹಾಗೆ ಕಾಣ್ತದೆ ಅದು. ಆಮೇಲೆ ಅದರ ಕತ್ತು ಮತ್ತು ತಲೆ, ಎದೆ ಕಪ್ಪು ಬಣ್ಣ, ಆಯಿತಾ. ಹಾರುವಾಗ, ಈ ಹಕ್ಕಿ ಹಾರುವಾಗ, ಟಿಟ್ಟಿಬ ಹಾರುವಾಗ ಅದರ ಬೆನ್ನ ಮೇಲೆ ಒಂದು ವಿ ಆಕೃತಿ ಕಂಡು ಬರ್ತದೆ. ಮತ್ತು ಇದು ಅದರ ಆಕಾರ ಎಷ್ಟು ದೊಡ್ಡದು ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಸಣ್ಣ ಆಕಾರದ ಕೋಳಿ ಇದ್ರೆ ಹೇಗೆ ಅಷ್ಟು ದೊಡ್ಡದು. ಆದರೆ ಸ್ವಲ್ಪ ಚಂದ ಇದು, ಕೋಳಿಯು ಚಂದ ಇರ್ತದೆ. ಆದರೆ ಕೋಳಿಗಿಂತ ಹೇಗೆ ಭಿನ್ನ ಇದು ಅಂತ ಹೇಳಿದ್ರೆ, ಎತ್ತರಕ್ಕೆ ಹಾರಲಿಕ್ಕೂ ಬರ್ತದೆ. ಕೋಳಿಗಿಂತ ಹೆಚ್ಚು ಎತ್ತರಕ್ಕೆ ಹಾರಲಿಕ್ಕೆ ಕೂಡ ಈ ಹಕ್ಕಿಗೆ ಬರ್ತದೆ. ಯಾವುದಕ್ಕೆ? ಟಿಟ್ಟಿಬ. ಒಂದಿನ ಏನಾಯಿತು ಅಂತ ಹೇಳಿದ್ರೆ, ಹೀಗೆ ಆನಂದ ಮತ್ತು ಪಲ್ಲವಿ ಅವರ ಮನೆಯ ಮೇಲಿನ ಒಂದು ಬಯಲು ಪ್ರದೇಶದಲ್ಲಿ ಆಟ ಆಡ್ತಾ ಇದ್ರು. ಆವಾಗ ಆಟ ಆಡ್ತಾ ಆಡ್ತಾ ತುಂಬ ಹೊತ್ತಾಯಿತು. ತುಂಬ ಹೊತ್ತಾದಾಗ ತಿರುಗಿ ನೋಡ್ತಾರೆ, ಅಲ್ಲಿ ಟಿಟ್ಟಿಬ ಹಕ್ಕಿ ಏನು ಮಾಡ್ತಾ ಇತ್ತು, ಹುಳ ಹುಪ್ಪಟೆ ಹುಡುಕಿ ತಿಂತಾ ಇತ್ತು. ಅದು ನಡೆಯುವುದೇ ಚಂದ. ಏನಾಯ್ತು ಗೊತ್ತಾ, ಆನಂದ ಮತ್ತು ಪಲ್ಲವಿ ಮೆಲ್ಲ ಮೆಲ್ಲ ಆ ಟಿಟ್ಟಿಬ ಹಕ್ಕಿಯ ಹತ್ರ ಹತ್ರ ಹೋದಾಗ ಅದು ಅಂತ ಕೂಗ್ತಾ ಕೂಗ್ತಾ ಆಕಾಶಕ್ಕೆ ನೆಗೆದು ಹಾರಿ ಹೋಯ್ತು. ಯಾಕೆಂದರೆ ಅದು ಬಹಳ ಸೂಕ್ಷ್ಮ ಹಕ್ಕಿ, ಅದು ಹತ್ರ ಬಂದಿದ್ದು ಅದಕ್ಕೆ ಗೊತ್ತಾಗಿದೆ, ಆನಂದ ಮತ್ತು ಪಲ್ಲವಿ ಹತ್ರ ಬಂದಿದ್ದು, ಆಯ್ತಾ. ಮತ್ತೆ ಛೇ, ಇನ್ನೊಂದ್ಸಲ ಈ ಹಕ್ಕಿ ಜೊತೆ ನಾವು ಸ್ನೇಹ ಮಾಡಿಕೊಳ್ಳೇಬೇಕು, ನಾವೇನು ಅಪಾಯ ಮಾಡಲ್ಲ ಅದಕ್ಕೆ ಅಂತ ಗೊತ್ತಾಗಬೇಕು ಅಂತ ಆನಂದ ತಂಗಿಗೆ ಹೇಳ್ದ. ಮತ್ತೆ ಹೇಳ್ದ, ಬೇಗ ಬೇಗ ಮನೆಗೆ ಹೋಗುವ, did you do it ಅಂತ ಕೇಳ್ತಾ ಇದೆ. ಯಾವುದು ಟಿಟ್ಟಿಬಾ, ಹೋಮ್ವರ್ಕ್ ಮಾಡಿದ್ಯಾ ಮಾಡಿದ್ಯಾ ಅಂತ ನನಗೆ ಜ್ಞಾಪಿಸ್ತಾ ಇದೆ ಅಂತ ಹೇಳಿ ಹೇಳ್ದ. ಮನೆಗೆ ಹೋದ್ರ ಮತ್ತೆ ಇನ್ನೊಂದೆರಡು ದಿವಸ ಕಳೆದ ಮೇಲೆ ಹಾಗೆ ಅವರು ಅಲ್ಲಿ ಹತ್ರ ಇರುವ, ನಾನು ಹೇಳಿದ್ನಲ್ಲ ಹೊಳೆ ಇದೆ ಅಂತೇಳಿ, ಆ ಹೊಳೆ ಹತ್ರ ಆಟ ಆಡ್ತಾ ಇದ್ರು. ಅವನ ಗೆಳೆಯರು ಕೂಡ ಇದ್ರು. ಹೀಗೆ ಆಟ ಆಡ್ತಾ ಇರಬೇಕಿದ್ರೆ ಅಲ್ಲಿ ಅವನೇನು ಅಂತ ಹೇಳಿದ್ರೆ, ಸ್ವಲ್ಪ ಮೇಲೆ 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 ಹೋದರು ಅವರು. ಯಾರು ಹೇಳಿ?
ಆನಂದ ಮತ್ತು ಅವನ ಸ್ನೇಹಿತರು ಆಟ ಆಡ್ತಾ ಆಡ್ತಾ ಮೇಲೆ ಹೋದಾಗ ಅಲ್ಲಿ ಮೇಲೆ ಬಂಡೆ ಮೇಲೆ ಟಿಟ್ಟಿಬ ಮೊಟ್ಟೆ ಇಟ್ಟಿದ್ದು ಕಂಡಿತು. ಆಯಿತಾ? ನಿಮಗೊಂದು ವಿಚಾರ ಗೊತ್ತಾ? ಟಿಟ್ಟಿಬ ಹಕ್ಕಿ ಗೂಡು ಕಟ್ಟೋದಿಲ್ಲ. ಅದೇನು ಮಾಡ್ತದೆ ಅಂತ ಹೇಳಿದ್ರೆ, ನೆಲದ ಮೇಲೆ ಸ್ವಲ್ಪ ಹಳ್ಳ ಮಾಡಿ ಅಲ್ಲಿ ಮೊಟ್ಟೆ ಇಟ್ಬಿಡುತ್ತೆ. ಆಯಿತಾ? ಇನ್ನೂ ಒಂದು ವಿಚಾರ ನಿಮ್ಗೆ ಗೊತ್ತಾ? ಈ ಟಿಟ್ಟಿಬ ಹಕ್ಕಿ ಮುಂದೆ ಏನಾಗುತ್ತೆ ಅಂತ ಅದಕ್ಕೆ ಗೊತ್ತಾಗುತ್ತೆ ಅಂತೆ. ಅಂದರೆ ಮುಂದೆ ಹೆಚ್ಚು ಮಳೆ ಬರ್ತದ, ಹವಾಮಾನ ಮುನ್ಸೂಚನೆ ಗೊತ್ತಾಗ್ಬಿಡುತ್ತೆ ಅದಕ್ಕೆ. ಮುಂದೆ ಹೆಚ್ಚು ಮಳೆ ಬರ್ತದ ಅಥವಾ ಮಳೆನೇ ಬರಲ್ವಾ, ಬರಗಾಲನ, ಇದೆಲ್ಲ ಗೊತ್ತಾಗ್ತದಂತೆ. ಹಾಗೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಮುಂದಕ್ಕೆ ಮಳೆ ಜಾಸ್ತಿ ಬರುತ್ತೆ ಅಂದರೆ ಏನು ಹೇಳ್ತೇವೆ ನಾವು, ಪ್ರವಾಹ ಪ್ರವಾಹ ಬರ್ತದೆ ಅಂತ ಹೇಳಿದ್ರೆ ಈ ಟಿಟ್ಟಿಬ ಹಕ್ಕಿ ಹೊಳೆಯ ದಡದ ಮೇಲೆ ಮೊಟ್ಟೆ ಇಡಲ್ವಂತೆ. ಅದು ನೀರು ಬಂದು ಕೊಚ್ಕೊಂಡು ಹೋದರೆ ಮೊಟ್ಟೆ, ಆವಾಗ ಮಾತ್ರ ಅದು ಏನು ಮಾಡುತ್ತೆ ಅಂತೆ, ಮೇಲೆ ಎತ್ತರದಲ್ಲಿ ಏನು ಬಂಡೆ ಮೇಲೆ ಇರ್ಬೋದು ಅಥವಾ ಮನೆಯ ಹಂಚಿನ ಮೇಲೆ ಇರ್ಬೋದು, ಮೊಟ್ಟೆ ಇಡುತ್ತೆ ಅಂತೆ. ಆಯಿತಾ? ಹಾಗೆ ಬೇರೆ ಪಕ್ಷಿ ತಜ್ಞರು ಹೇಳುವುದನ್ನು ಕೇಳಿಸ್ಕೊಂಡಿದ್ದ ಇವನು, ಯಾರು ಹೇಳಿ? ಆನಂದ. ಹಾಗಾಗಿ ಈಗ ಈ ಮುಂಚೆ ಹೊಳೆ ದಂಡೆ ಮೇಲೆ ಕೂಡ ಅವನು ಮೊಟ್ಟೆಗಳನ್ನು ನೋಡಿದ್ದ, ಟಿಟ್ಟಿಬ ಹಕ್ಕಿಯ ಮೊಟ್ಟೆಯನ್ನು ನೋಡಿದ್ದ. ಇವಾಗ ಏನು ಅಂತ ಹೇಳಿದ್ರೆ, ಮೊಟ್ಟೆಗಳು ಎಲ್ಲಿ ಇಲ್ಲ, ಹೊಳೆಯ ದಡದ ಮೇಲೆ ಇಲ್ಲ, ಮತ್ತೆ ಎಲ್ಲಿವೆ? ಮೇಲೆ ಎತ್ತರದಲ್ಲಿ, ಎತ್ತರದ ಬಂಡೆ ಮೇಲೆ ಇವೆ. ಓ, ಹಾಗಾದರೆ ಈ ವರ್ಷ ಹೆಚ್ಚು ಮಳೆ ಬರ್ತದೆ ಅಂತ ಕಾಣ್ತದೆ, ಪ್ರವಾಹ ಬರುತ್ತೋ ಏನೋ ಅಂತ ಅಂದ್ಕೊಳ್ತಾನೆ ಅವನು. ಮತ್ತು ಇನ್ನೂ ಒಂದೇನು ವಿಚಾರ ಅಂತ ಹೇಳಿದ್ರೆ, ಈ ಹೊಳೆ ಹತ್ರನೇ ದಡದಿಂದ ಸ್ವಲ್ಪ ಮೇಲೆ ಕೆಲವು ಗುಡಿಸಲುಗಳು ಇದ್ದವು, ಹಳ್ಳಿಗರದ್ದು ಗುಡಿಸಲುಗಳು. ಹಾಗಾಗಿ ಅವರು ಏನು ಅಂದ್ಕೊಳ್ತಾರೆ ಅಂತ ಹೇಳಿದ್ರೆ, ಅಯ್ಯೋ ಈ ಸಲ ಏನಾದರೂ ಪ್ರವಾಹ ಬಂದರೆ, ಜೋರಾಗಿ ಮಳೆ ಬಂದರೆ ಹೊಳೆಯಿಂದ ನೀರು ಮೇಲೆ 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 ಬಂದು ಈ ಗುಡಿಸಲುಗಳನ್ನೆಲ್ಲ ಕೊಚ್ಕೊಂಡು ಹೋದರೆ ಮತ್ತೆ ಜನರಿಗೆಲ್ಲ ಅಪಾಯ ಅಲ್ವಾ ಅಲ್ಲಿದ್ದವರಿಗೆ. ಹಾಗಾಗಿ ಅವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಅವನ ತಂಗಿಯ ಕೈ ಹಿಡ್ಕೊಂಡು ಸ್ನೇಹಿತರನ್ನು ಕರ್ಕೊಂಡು ಆ ಮನೆಗಳಿಗೆಲ್ಲ ಹೋಗ್ತಾನೆ. ಹೋಗಿ ಹೇಳ್ತಾನೆ, ಬನ್ನಿ ಬನ್ನಿ ಒಂದು ವಿಚಾರ ಕೇಳಿ, ನಾನು ಟಿಟ್ಟಿಬ ಹಕ್ಕಿಯ ಮೊಟ್ಟೆಗಳನ್ನು ಅಲ್ಲಿ ಮೇಲೆ ಬಂಡೆ ಮೇಲೆ ನೋಡಿದ್ದೇನೆ. ಹಾಗಾಗಿ ಈ ಸಲ ಹೆಚ್ಚು ಮಳೆ ಬಂದು ಪ್ರವಾಹ ಬಂದರೂ ಬರ್ಬೋದು, ನೀವು ಈ ಗುಡಿಸಲುಗಳಲ್ಲಿ ಇರಬೇಡಿ, ಮಳೆ ಬರುವ ಮುಂಚೆ ಬೇರೆ ಕಡೆ ಹೋಗ್ಬಿಡಿ ಅಂತ ಹೇಳ್ತಾನೆ. ಆದರೆ ಈ ಗುಡಿಸಲಿನ ಜನ, ಓ ಅಷ್ಟೆಲ್ಲ ಮಳೆ ಬರಲಾರ್ದು, ಮಳೆ ಬಂದರೂ ಏನಂತೆ, ಪ್ರವಾಹ ಹಿಂದಕ್ಕೆ ಹೋಗ್ತದೆ, ಅಷ್ಟು ಮನೆ ಕೊಚ್ಚಿಕೊಂಡು ಹೋಗುವಷ್ಟೆಲ್ಲ ಬರಲಿಕ್ಕಿಲ್ಲ, ಸ್ವಲ್ಪ ಒಳಗೆ ನೀರು ಬರ್ಬೋದು ಅಷ್ಟೇ ಅಂತ ಹೇಳ್ಕೊಂಡು ಉದಾಸೀನ ಮಾಡ್ತಾರೆ. ಅವನು ಹೇಳಿದ ಎಚ್ಚರಿಕೆ ಮಾತನ್ನು ಕೇಳಿಸ್ಕೊಳ್ಳುವುದೇ ಇಲ್ಲ.
ಆವಾಗ ಅವನಿಗೆ ಬೇಜಾರಾಗ್ತದೆ, ಛೇ ಈ ಜನರು ನನ್ನ ಮಾತನ್ನು ನಂಬುದಿಲ್ಲ ಅಲ್ಲ ಅಂತೇಳಿ. ಹಿಂದೆ ತಿರುಗಿ ನೋಡ್ತಾನೆ, ಅಲ್ಲಿ ಒಂದು ಟಿಟ್ಟಿಬ ಹಕ್ಕಿ ಇದೆ. ಆಯಿತಾ, ಮೊಟ್ಟೆ ಇಟ್ಟ ಟಿಟ್ಟಿಬ ಹಕ್ಕಿನೇ. ಅವನು ತಿರುಗಿ ನೋಡಿದ್ರೆ ಅದು ಹಾರಿನೇ ಹೋಗಲ್ಲ, ಅವನನ್ನೇ ನೋಡ್ತಾ ನಿಂತಿದೆ. ಅವನು ಕೇಳ್ತಾನೆ, ಸುಮ್ಮನೆ ಕೇಳೋದು ಅವನು, ಏ ಟಿಟ್ಟಿಬ, ನೀನ್ಯಾಕೆ ಈ ಸಲ ಹೊಳೆಯ ದಡದ ಮೇಲೆ ಮೊಟ್ಟೆ ಇಟ್ಟಿಲ್ಲ, ಮೇಲೆ ಬಂಡೆ ಮೇಲೆ ಯಾಕೆ ಮೊಟ್ಟೆ ಇಟ್ಟೆ ಅಂತ. ಅವನೇನು ಅಂದ್ಕೊಳ್ತಾನೆ, ಟಿಟ್ಟಿಬ ನನಗೇನು ಉತ್ತರ ಕೊಡಲ್ಲ ಅಂತ ಅಂದ್ಕೊಳ್ತಾನೆ. ಎಂಥ ಆಶ್ಚರ್ಯ ಗೊತ್ತಾ, ಆ ಟಿಟ್ಟಿಬ ಹೇಳುತ್ತೆ, ಪ್ರವಾಹ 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 ಅಂತ ಹೇಳಿ ಹಾರಿ ಹೋಗ್ತದೆ. ನನಗೆ ಗೊತ್ತಿಲ್ಲಪ್ಪ ಅದು did you do it ಅಂತ ಹೇಳ್ತಾ, ಪ್ರವಾಹ ಅಂತಲೇ ಹೇಳ್ತಾ, ಅಥವಾ ಅವನ ಹಾಗೆ ಕೇಳಿಸ್ಕೊಂಡ, ನನಗಂತೂ ಗೊತ್ತಿಲ್ಲಪ್ಪ. ಆದರೆ ನಮ್ಮ ಈ ಆನಂದ ಮತ್ತು ಅವನ ತಂಗಿಗೆ ಯೋಚನೆನೋ ಯೋಚನೆ. ಯಾಕೆಂತ ಹೇಳಿದ್ರೆ ಅವನ ಸ್ನೇಹಿತರು ಕೂಡ ಇದ್ರು ಆ ಗುಡಿಸಲಲ್ಲಿ. ಆಯ್ತಾ, ಸ್ವಲ್ಪ ದಿನಗಳು ಹಾಗೆ ಕಳೆದು ಹೋದವು, ಯಾರೂ ಆ ಗುಡಿಸಲನ್ನು ಖಾಲಿನೇ ಮಾಡಿಲ್ಲ. ಆಯ್ತಾ, ಮಳೆ ಶುರು ಆಯ್ತಾ, ಜೋರ್ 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 ಮಳೆ ಬಂತ. ಹೊಳೆಯಲ್ಲಿ ನೀರು ಮೇಲೆ ಬರ್ತಾ ಇದೆ, ಮೇಲೆ ಬರ್ತಾ ಇದೆ, ಮೇಲೆ ಬರ್ತಾ ಇದೆ, ಗುಡಿಸಲನ್ನು ಮುಟ್ಟುತ್ತಾ ಇದೆ. ದೇವ್ರೇ ದೇವ್ರೇ, ಇದೇನಾಗೋಯ್ತು, ನಾವು ಆನಂದನ ಮಾತು ಕೇಳಬೇಕಾಗಿತ್ತು ಅಂತ ಅಂದ್ಕೊಂಡ್ರು ಜನರು. ಮತ್ತೆ ಸುಮಾರು ಜನರು ಆ ಮನೆಯವರು ಅಲ್ಲಿ ಇರಲಿಲ್ಲ, ಕೆಲ್ಸಕ್ಕೆ ಹೊರಟೋಗಿದ್ರು. ಇನ್ನು ಕೆಲವರು ಇದ್ರು, ಅವ್ರು ಏನು ಮಾಡಿದ್ರು ಅಂತ ಬೇಗ ಬೇಗ ಕೈಗೆ ಸಿಕ್ಕಿದ್ದನ್ನು, ಬೆಲೆ ಬಾಳೋ ವಸ್ತುಗಳನ್ನು ಮಾತ್ರ ತಗೊಂಡು ಮೇಲೆ ಓಡಿ ಹೋದ್ರು, ಒಂದೇ ಓಟ. ಪ್ರವಾಹ ಬಂತ, ಪ್ರವಾಹ ಬಂತ, ಮನೆಗಳೆಲ್ಲ ಮುಳುಗಿಯೇ ಹೋದವು, ಒದ್ದೆ ಮುದ್ದೆ. ಆಮೇಲೆ ಒಂದೆರಡು ದಿನಗಳಾದ್ಮೇಲೆ ಪ್ರವಾಹವೇನೋ ಇಳೀತು. ಮತ್ತೆ ಈ ಗುಡಿಸಲುಗಳ ಮಂದಿಯೆಲ್ಲ ಬಂದು ನೋಡ್ತಾರೆ, ಕೆಲವೆಲ್ಲ ವಸ್ತುಗಳು ನೀರಲ್ಲಿ ಕೊಚ್ಚಿಕೊಂಡು ಹೊರಟೇ ಹೋಗಿದ್ದು, ಬಾಗಿಲೇ ಮುರ್ಕೊಂಡು ಬಿಟ್ಟಿತ್ತು. ಆದರೆ ತುಂಬ ಅಪಾಯ ಏನೂ ಆಗಿರಲಿಲ್ಲ. ಸದ್ಯ ದೇವ್ರೇ ದೇವ್ರೇ ಅಂತ ಈ ಮಂದಿ ಅಂದ್ಕೊಂಡ್ರು. ಅಲ್ಲ, ಹವಾಮಾನ ಇಲಾಖೆಗಿಂತ ಚೆನ್ನಾಗಿ ಮುನ್ಸೂಚನೆಯನ್ನು ಈ ಟಿಟ್ಟಿಬನೆ ಕೊಟ್ಟ ಮೇಲೆ ನಾವು ಕೇಳಲಿಲ್ಲ ಅಲ್ಲ, ಛೇ ಛೇ, ಇನ್ಮೇಲೆ ನಾವು ಈ ಟಿಟ್ಟಿಬ ಹಕ್ಕಿ ಏನು ಹೇಳುತ್ತೆ ಅದನ್ನು ಕೇಳಿಸ್ಕೋಬೇಕು ಅಂತ ಅಂದ್ಕೊಂಡ್ರು. ಆಯಿತಾ, ಮತ್ತೆ ನಾನು ಹೇಳಿದ್ನಲ್ಲ ಹೆಚ್ಚೇನು ಅಪಾಯ ಆಗಿಲ್ಲ ಅಂತೇಳಿ. ಮತ್ತು ಊರಿನ ಮಂದಿ ಎಲ್ಲ ಮುಂದಕ್ಕೆ ಸುಖವಾಗಿ ಸಂತೋಷವಾಗಿಯೇ ಇದ್ದರು. ತುಂಬ ಟಿಟ್ಟಿಬ ಹಕ್ಕಿಗಳು ಅಲ್ಲಿ ಓಡಾಡ್ತಾ ಇದ್ದವು. ಮತ್ತು ಇನ್ನೊಂದೇನು ಗೊತ್ತಾ, ಏನಾದರೂ ಈಗ ಮಳೆಗಾಲ ಬರ್ತದೆ, ಜಾಸ್ತಿ ಪ್ರವಾಹ ಬರ್ತದೆ ಅಂತೇಳಿ ಮೇಲೆ ಮೊಟ್ಟೆ ಇಟ್ಟಿದ್ದಲ್ವ, ಏನಾದರೂ ಬರಗಾಲ ಬರುತ್ತೆ ಅಂತ ಮುನ್ಸೂಚನೆ ಹೇಗೆ ಸಿಕ್ಕುತ್ತೆ ಅಂತ ಗೊತ್ತಾ ಈ ಟಿಟ್ಟಿಬ ಹಕ್ಕಿಯಿಂದ? ಅವು ಆ ಹೊಳೆಯ ದಡದಿಂದಲೂ ಕೆಳಗೆ ಬಂದು ಹತ್ರಕ್ಕೆ ಬಂದು ಜಾಗ ನೋಡಿ ನೆಲದಲ್ಲಿ ಹಳ್ಳ ತೋಡಿ ಮೊಟ್ಟೆ ಇಡುತ್ತವೆ ಅಂತೆ. ಆವಾಗ ಜನರು ಅಂದ್ಕೊಳ್ಬೋದಂತೆ, ಇನ್ನು ಏನೋ ಬರಗಾಲ ಬರುತ್ತೆ, ಮಳೆ ಕಡಿಮೆ ಆಗುತ್ತೆ ಅಂತ. ಆಗ ಅಂತಾರಪ್ಪ. ನಿಜಾನ ಹೌದಾ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಅಂತ ಇರ್ಬೋದಲ್ವಾ. ಮತ್ತು ಮಕ್ಕಳೇ, ಏನು ಗೊತ್ತಾ, ನೀವು ಹಕ್ಕಿಗಳನ್ನ ನೋಡ್ತೀರಾ? ನೀವು ಮನೆಯಿಂದ ಆಚೆ ಬಂದಾಗ ಹಕ್ಕಿಗಳ ಕೂಗುಗಳನ್ನ ಕೇಳಬೇಕು. ಎಲ್ಲೆಲ್ಲೂ ಇರುತ್ತೆ, ಹಳ್ಳಿಗಳಲ್ಲಿ ಮಾತ್ರ ಅಲ್ಲ, ಪೇಟೆ ಪಟ್ಟಣದಲ್ಲೂ ಇರುತ್ತೆ. ಮರ ಮರದ ಮೇಲೆ ಇರುವಂಥ ಹಕ್ಕಿಗಳ ಕೂಗು ನಿಮಗೆ ಕೇಳಿಸುತ್ತೆ. ಆದರೆ ಆ ಹಕ್ಕಿ ಯಾವುದು ಅಂತ ನೀವು ನೋಡಬೇಕು, ಗುರುತಿಸ್ಬೇಕು ಅಂದರೆ ಸೂಕ್ಷ್ಮವಾಗಿ ನೋಡಬೇಕು. ಸೂಕ್ಷ್ಮವಾಗಿ ನೋಡಿದಾಗ ನಿಮಗೆ ಆ ಹಕ್ಕಿಗಳು ಕಂಡು ಬರ್ತವೆ. ಆ ಹಕ್ಕಿಗಳ ಆಕೃತಿ ಯಾವ ರೀತಿ ಇದೆ, ಕೂಗು ಯಾವ ರೀತಿ ಇದೆ ಎಲ್ಲ ಕಂಡು ಹುಡುಕ್ಬೇಕು ನೀವು. ಆಯಿತಾ? ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಪಕ್ಷಿ ವೀಕ್ಷಣೆ ಎಂಬ ಹವ್ಯಾಸ. ಮಕ್ಕಳೇ, ನಿಮ್ಮ ಕತೆ ಇಷ್ಟ ಆಯಿತಾ? ಆಲಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.